ತುಳುನಾಡಿನ ಜನರು ಆಟಿ ತಿಂಗಳಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿರುವುದು ಸಂತಸದ ವಿಷಯ. ಇದು ತುಳುವರ ಸಂಸ್ಕೃತಿಯ ಬಗೆಗಿನ ಕಾಳಜಿಯನ್ನ ತೋರಿಸುತ್ತದೆ ಎಂದು ಕುದ್ರೊಟ್ಟು ಶ್ರೀ ಬ್ರಹ್ಮ ಬೈದರ್ಕಲ ಗರಡಿ ಪ್ರಧಾನ ಅರ್ಚಕ ಸದಾನಂದ ನಾಯ್ಕ ಅವರು ಹೇಳಿದರು. ಇವರು ಬಿಲ್ಲವರ ಯೂನಿಯನ್ ಕುದ್ರೊಟ್ಟು ಶ್ರೀ ಬ್ರಹ್ಮ ಬೈದರ್ಕಲ ಗರಡಿ ಎರ್ಮಾಲು ಬಾಡ ಕೋಟಿ ಚೆನ್ನಯ್ಯ ಯುವ ಬಿಲ್ಲವ ಸಂಘಟನೆ ಮತ್ತು ಬೈದಶ್ರೀ ಮಹಿಳಾ ಮಂಡಳಿ ಎರ್ಮಾಲು ಬಾಡ ಮತ್ತು ಗ್ರಾಮಸ್ಥರ ನೇತೃತ್ವದಲ್ಲಿ ಬಡಕೊಟ್ಟು ಬಾಕಿಮಾರ್ ಗದ್ದೆಯಲ್ಲಿ ರವಿವಾರ ಜರುಗಿದಂತಹ ಕೆಸರುಡೊಂಜಿ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಸಮಾಜ ಸೇವಕ ನಿತ್ಯಾನಂದ ಶೆಟ್ಟಿ ಎರ್ಮಾಲು ಬಾಡ ಮಾತನಾಡಿ, ಯಾವುದೇ ಕಾರ್ಯಕ್ರಮಗಳನ್ನು ಆರಂಭಿಸುವುದು ಸುಲಭ, ಆದರೆ ಅದನ್ನು ಮುಂದುವರಿಸಿಕೊಂಡು ಹೋಗುವುದು ಸಂಘಟನೆಗಳ ಕರ್ತವ್ಯ. ಇಂತಹ ಕಾರ್ಯಕ್ರಮಗಳ ಮೂಲಕ ಕೃಷಿಯ ಮಹತ್ವವನ್ನ ಯುವ ಜನಾಂಗಕ್ಕೆ ಮನವರಿಕೆ ಮಾಡಬೇಕಾಗಿದೆ ಎಂದರು. ಬಿಲ್ಲವರ ಯೂನಿಯನ್ ಕುದ್ರೊಟ್ಟು ಶ್ರೀ ಬ್ರಹ್ಮ ಬೈದರ್ಕಲ ಗರಡಿ ಅಧ್ಯಕ್ಷ ಸುಕೇಶ್ ಕುಮಾರ ಅಧ್ಯಕ್ಷತೆಯನ್ನ ವಹಿಸಿದ್ರು. ಬ್ರಹ್ಮ ಬೈದರ್ಕಲ ದರ್ಶನ ಪಾತ್ರಿ ರವಿ ಪೂಜಾರಿ ಕುರ್ಕಾಳು, ಎರ್ಮಾಲು ಶ್ರೀ ನಂದೀಶ್ವರ ದೇವಸ್ಥಾನದ ಅರ್ಚಕ ಬಾಲಕೃಷ್ಣ ಭಟ್, ಕೋಟಿ ಚೆನ್ನಯ್ಯ ಯುವ ಬಿಲ್ಲವ ಸಂಘಟನೆಯ ಅಧ್ಯಕ್ಷ ಸತೀಶ್ ಪೂಜಾರಿ, ಎರ್ಮಾಲು ಬಾಡ ಬೈದಶ್ರೀ ಮಹಿಳಾ ಮಂಡಳಿ ಅಧ್ಯಕ್ಷೆ ಸಬಿತಾ ಸೋಮನಾಥ್, ಆಡಳಿತ ಸಮಿತಿ ಕಾರ್ಯದರ್ಶಿ ರಮೇಶ್ ಅಂಚನ್, ಹಿರಿಯರಾದ ಶಂಕರ್ ಪೂಜಾರಿ, ಉದ್ಯಮಿ ಕರುಣಾಕರ್ ಪೂಜಾರಿ, ಪತ್ರಕರ್ತ ಬಾಲಕೃಷ್ಣ ಪೂಜಾರಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಮನೋಹರ ಉಚ್ಚಿಲ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದ್ರು.
ನಡಪುನಂಚಿತ್ತಿನ ಹಲವಾರು ಕಾರ್ಯಕ್ರಮಗಳು ಈ ತುಳುನಾಡಿದ ಜನಕುಲ್ನ ಪ್ರೀತಿದ ವಾತ್ಸಲ್ಯ ಮುಂದಿನಂಚಿತ್ತಿನ ಈ ಒಂಜಿ ಕಾರ್ಯಕ್ರಮಗಳು ಕಂಡೊಡೊಂಜಿ ದಿನ, ಕೆಸರುಡೊಂಜಿ ದಿನ, ಆಟಿಡೊಂಜಿ ದಿನ ಅಂಚನೆ ಹಲವಾರು ಕಾರ್ಯಕ್ರಮಗಳೇನು ಸಂಯೋಜನೆ ಮಲ್ತೊಂಬೈದಿನಂಚಿತ್ತಿನ ಈ ತುಳುನಾಡು ಸೀಮೆದ ಜನಕುಲು. ಅಂಚಿನ ಅಲ್ಪ ನಮ್ಮ ಕುದ್ರೊಟ್ಟು ಬ್ರಹ್ಮ ಬೈದರ್ಕಳ ಗರಡಿದ ನೇತೃತ್ವಡು, ಅಂಚನೆ ಮಹಿಳಾ ಮಂಡಲದ ನೇತೃತ್ವಡು, ಅಂಚನೆ ಯುವ ವೇದಿಕೆದ ನೇತೃತ್ವಡು ಈ ಕರಿನ ಕಾಲೊಡ್ದಿಂಚಿ ಕಂಡೊಡೊಂಜಿ ದಿನ ಬಡಕೊಟ್ಟದ ಮಣ್ಣುಡು ಕಂಡೊಡೊಂಜಿ ದಿನ ಪನ್ಪಿನಂಚಿತ್ತಿನ ಆ ಒಂಜಿ ಕಾರ್ಯಕ್ರಮ ಆಯೋಜಿಸಾದ ನೆರವೇರಿಸುವುದಿಲ್ಲ. ಕರಿಕಾಲುಡು ದೇವೆರ್ನಕಲ್ನ ಅನುಗ್ರಹವನ್ನು ಪಡೆತೊಂದು ಈ ಕಂಡುಗು ಜತ್ತಿನಂಚಿತ್ತಿನ ಪೊರ್ತುಡು ಎಡ್ಡ ರೀತಿಯ ಅನುಗ್ರಹವನ್ನು ಕೊಡ್ತು ಅವೇನು ಯಶಸ್ವಿ ರೂಪಗೂ ಕನಕ ಮುಟ್ಟಾದಿರು. ನಮ್ಮ ಗ್ರಾಮಗೂ ಸಂಬಂಧಪಟ್ಟಿನಂಚಿತ್ತಿನ ಸರ್ವ ದೈವ ಶಕ್ತಿಲು, ಅಂಚನೆ ನಾಗಬ್ರಹ್ಮೇರು, ಅಂಚನೆ ಬ್ರಹ್ಮೇರು ವೈದ್ಯರು, ನಮ್ಮ ಗ್ರಾಮ ದೇವರು, ಸೀಮೆದ ಒಡೆಯೇ ಮಾತ ಶಕ್ತಿಲು ಐಕ್ ಅನುಗ್ರಹವನ್ನು ಕೊಡ್ದು ಎಡ್ಡ ರೀತಿ ನಡಪು ಕೊಡ್ತೇವೆ. ಅಂಚನೆ ಈ ಕಾಲುಳ್ಳ ಅಕಲ ಸಂಪೂರ್ಣ ಅನುಗ್ರಹ ಆಯ್ತು ಉಂಟು ಪನ್ಪಿನಂಚಿತ್ತಿನ ಒಂಜಿ ಆಸೆ ಆಕಾಂಕ್ಷೆಯನ್ನು ದೀದಿ ಎಂಕುಲು ಜತ್ತು ಬಿದಾಡ್ದ ಇದನ್ನಂಚಿತ್ತಿನ ಪೊರ್ತುಡು ಮಾನವರ ಅಂಚಿತ್ತಿನ ಎಂಕಲ್ಡ ಹಲವಾರು ಏರುಪೇರು ಉಪ್ಪರ್ಯಾವು, ತಪ್ಪು ದೋಷಗಳು ಉಪ್ಪರ್ಯಾವು. ಎಂಚಿನ ಎತ್ತದಲ್ಲ ಅವೇನು ದೇವೇನಕುಲು ಅದನ್ನು ಸಾನ್ನಿಧ್ಯಗಳು ದಿವೊಂದು ಒಪ್ಪುನು ಸ್ವೀಕಾರ ಮಲ್ತೊಂದು ಈ ಕಾರ್ಯಕ್ರಮವನ್ನು ಇನ್ನು ಕಾಂಡೇಡ್ದು ಬಯ್ಯ ಮುಟ್ಟ ದಾಲಂಚಿ ತರತ್ತ ತೊಂದರೆದಂತೆ ಎಡ್ಡ ರೀತಿಯಲ್ಲಿ ನಡಪಡು ಕೊರ್ಪಿನಂಚಿತ್ತಿನ ಬೋಬಾರ ಆ ದೈವ ದೇವೇರ್ನಕಲ ಸೇರಿನ ನಿಕುಲು ಪ್ರಾರ್ಥನೆ.